ರಾಜ್ಯದ ಮದ್ದೂರು, ಹುಬ್ಬಳ್ಳಿ ಮತ್ತು ಸಾಗರಗಳಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆ ವೇಳೆ ನಡೆದ ಗಲಭೆ ಘಟನೆಗಳನ್ನು ಮಾಜಿ ಉಪಮುಖ್ಯಮಂತ್ರಿ ಕೆ.ಎಸ್. ಈಶ್ವರಪ್ಪ ತೀವ್ರವಾಗಿ ಖಂಡಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾತನಾಡಿದ ಅವರು, ಕರ್ನಾಟಕವು ಮುಸಲ್ಮಾನರ ರಾಜ್ಯವಾಗುತ್ತಿದೆ. ಮುಸಲ್ಮಾನರ ವಿರುದ್ಧ ಬಿಗಿಯಾದ ಕ್ರಮವಾಗುತ್ತಿಲ್ಲ. ಮದ್ದೂರಿನಲ್ಲಿ ಗಣಪತಿ ಗಲಭೆಯಲ್ಲಿ ಹಿಂದೂಗಳನ್ನು ಬಂಧಿಸಲಾಗಿದೆ. ಹುಬ್ಬಳ್ಳಿ, ಧಾರವಾಡದಲ್ಲಿ ಇಬ್ಬರು ಹಿಂದೂ ಯುವಕರಿಗೆ ಚಾಕು ಇರಿಯಲಾಗಿದೆ. ಸಾಗರದಲ್ಲಿ ಗಣಪತಿ ವಿಗ್ರಹದ ಮೇಲೆ ಉಗುಳಲಾಗಿದೆ. ಪೊಲೀಸ್ ಇಲಾಖೆಯಿಂದ ಯಾವುದೇ ಬಿಗಿಯಾದ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಸಾಕು, ಕೆಲವು ಗೂಂಡಾ ಮುಸಲ್ಮಾನರಿಂದ ಈ ರೀತಿಯ ವರ್ತನೆಗಳು ಆರಂಭವಾಗುತ್ತವೆ. ಇದರ ವಿರುದ್ಧ ಹಿಂದೂ ಸಮಾಜ ಜಾಗೃತಿಯಾಗಬೇಕು. ಇದೇ ಕಾಂಗ್ರೆಸ್ ಸರ್ಕಾರ ಮುಂದೆ ಇರುವುದಿಲ್ಲ ಎಂದು ಪೊಲೀಸರು ಅರ್ಥ ಮಾಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜವನ್ನು ರಕ್ಷಿಸುವ ಸರ್ಕಾರವನ್ನು ಹಿಂದೂ ಸಮಾಜ ತರಲಿದೆ ಎಂದು ಈಶ್ವರಪ್ಪ ತಾಕೀತು ಮಾಡಿದರು.
ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರ ರಾಜ್ಯವೇ ಆಗ್ತಾ ಇದೆ. ನೇರವಾಗಿ ಮುಸಲ್ಮಾನರ ಬೆಂಬಲ ಕೊಡೋಂಥ ರಾಜ್ಯ. ಎಲ್ಲೆಲ್ಲಿ ಮುಸಲ್ಮಾನರು ಗೂಂಡಾಗಿರಿ ಮಾಡ್ತಾರೆ ಅವ್ರನ್ನ ಬಿಗಿಯಾಗಿ ಅವ್ರ ಬಗ್ಗೆ ಕ್ರಮ ತಗೋತಿಲ್ಲ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ನಡೆದಂಥ ಘಟನೆ ಆದ ನಂತರ ಕೂಡ ರಾಜ್ಯ ಸರ್ಕಾರಕ್ಕೆ ಬುದ್ಧಿ ಬಂದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅದೇ ಮನಸ್ಥಿತಿಯ ಮುಸಲ್ಮಾನರಿಗೆ ಆ ಮನಸ್ಥಿತಿನ ಅದೇ ರೀತಿ ಮುಂದುವರಿಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅನ್ನೋಂಥ ಒಂದು ಭಾವನೆ ಬರೋ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡ್ಕೋತಾ ಇದೆ. ಮಂಡ್ಯ ಮದ್ದೂರು ಗಣಪತಿ ಮೆರವಣಿಗೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ಗಲಾಟೆ ಮಾಡಿದಂಥ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿ ಒದ್ದು ಒಳಹಾಕೋದು ಬಿಟ್ಟು ಹಿಂದೂ ಸಮಾಜದ ವ್ಯಕ್ತಿಗಳನ್ನೇ ಅರೆಸ್ಟ್ ಮಾಡ್ತಾರೆ. 144 ಸೆಕ್ಷನಲ್ಲಿ ಹಾಕ್ತಾ ಇದ್ದಾರೆ. 144 ಸೆಕ್ಷನ್ನಾಗ ಅಲ್ಲಿ ಹಿಂದೂಗಳನ್ನೇ ಜಾಸ್ತಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಏನು ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಗೊತ್ತಾಗ್ತಾ ಇಲ್ಲ. ಹುಬ್ಬಳ್ಳಿನಲ್ಲಿ ಅದೇ ರೀತಿ ಆಯಿತು. 4 ಜನ ಸೇರಿಕೊಂಡು ಒಬ್ಬ ಹಿಂದೂ ಹುಡುಗನಿಗೆ ಚಾಕು ಹಾಕ್ತಾರೆ. ನೆನ್ನೆ ಸಾಗರದ್ದೇ ನೋಡಿದ್ದೀರಿ ನೀವು. ಮೆರವಣಿಗೆ ಹಿಂದೂ ಗಣಪತಿ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ಇಬ್ಬರು ಮುಸಲ್ಮಾನ್ ಹುಡುಗರು ಅದನ್ನು ಉಗುಳಿದ್ರೆ ಅವ್ರ ತಾಯಿ ಕ್ಷಮೆ ಕೇಳಿದ್ರಂತೆ, ಬಿಟ್ಬಿಡಿ ಅಂತ ಅಂದ್ಕೊಂಡು ಪಾಪ ಪೊಲೀಸ್ ಅಧಿಕಾರಿಗಳೆಲ್ಲ ಅವ್ರು ಸಹಕಾರ ಕೊಡ್ತಾ ಇದ್ದಾರೆ. ಸುಮ್ಮನೆ ವಾಪಸ್ ನೋಡಿ, ಮುಸಲ್ಮಾನರ ಮೆರವಣಿಗೆ ಆಗ್ತಿರ್ಬೇಕಾರೆ ಉಗಿಯೋದಲ್ಲ, ಸುಮ್ಮನೆ ಅಡ್ಡ ಹೋಗಿ ಹಿಂದೂಗಳು ವಿರೋಧ ಮಾಡಿದ್ದಿದ್ರೆ ಬದುಕ್ತಾ ಇದ್ರು ಅವರು. ಕಗ್ಗೊಲೆಗಳಾಗೋಗ್ತಿದ್ರು, ಮುಸಲ್ಮಾನರು ಹಿಂದೂಗಳ ಮೇಲೆ ಹೊಡೆದಾಕ್ತಿದ್ರು.
ಅದಕ್ಕೋಸ್ಕರ ಮುಸಲ್ಮಾನರ ಮನಸ್ಥಿತಿಯನ್ನು ಬದಲಾವಣೆ ಮಾಡೋ ದಿಕ್ಕಿನಲ್ಲಿ ಹಿಂದೂ ಸಮಾಜ ಜಾಗೃತಿ ಆಗಲೇಬೇಕಾಗಿದೆ. ಹಿಂದೂ ಸಮಾಜ ಜಾಗೃತಿ ಆಗಲಿಲ್ಲ ಅಂತಂದರೆ ಈ ಒಂದು ಏನು ಕೆಟ್ಟ ಮನಸ್ಥಿತಿಯ ಮುಸಲ್ಮಾನರು ಯಾರಿದ್ದಾರೆ, ನಾನೆಲ್ಲ ಮುಸಲ್ಮಾನರಿಗೂ ಹೇಳಲ್ಲ, ಮುಂಚೆ ಅಂತ ನಾನು ಹೇಳ್ತಾ ಬಂದಿದ್ದೀನಿ. ಸಂಕುಚಿತ ಭಾವನೆ ಮುಸಲ್ಮಾನರಿಗೆ ಅವ್ರಿಗೆ ಅನಿಸಿದೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಮ್ಮದೇ ಸರ್ಕಾರ, ನಾವೇನು ಆಟ ಆಡಿದ್ರು ಕೂಡ ನಮಗೆ ತೊಂದರೆ ಕೊಡಲ್ಲ, ಹಾಗಾಗಿ ನಾವು ಆಟ ಆಡೋಣ, ಆಟ ಆಡ್ತಾನೇ ಇದ್ದಾರೆ ಅವರು. ಅದಕ್ಕೋಸ್ಕರ ನಾನು ಈ ಸರ್ಕಾರಕ್ಕೆ ಬುದ್ಧಿ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಅವರು ಅದೇ ಅವ್ರ ಭಾವನೆ ಹಾಗೇ ಇದೆ. ಈ ಮುಸಲ್ಮಾನರು ಹೀಗೆ ಇರಬೇಕು, ಅವ್ರು ಗಲಾಟೆ ಮಾಡ್ತಾ ಇರಬೇಕು, ನಮಗೆ ಬೆಂಬಲ ಕೊಡಬೇಕು ಕಾಂಗ್ರೆಸ್ಸಿಗೆ, ಹಿಂದೂಗಳು ತೊಂದರೆ ಕೊಡಬೇಕು, ಇದು ಅವ್ರ ಮನಸ್ಥಿತಿ. ಆ ಮನಸ್ಥಿತಿಗೆ ತಕ್ಕಂತೆ ಮುಸಲ್ಮಾನರು ಕೂಡ ಎದ್ದು ಕುಣಿತಾ ಇದ್ದಾರೆ. ಹಿಂದೂ ಸಮಾಜ ಜಾಗೃತಿ ಆಗಲಿಲ್ಲ ಅಂತಂದರೆ ಖಂಡಿತ ತೊಂದರೆಯನ್ನು ಹಿಂದೂ ಸಮಾಜನೇ ಅನುಭವಿಸಬೇಕು. ಹಿಂದೂ ಸಮಾಜ ಜಾಗೃತಿ ಆಗಲ್ವಾ? ಆಗತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ಹಿಂದೂ ಸಮಾಜ ಜಾಗೃತಿ ಆಗತ್ತೆ. ಎಚ್ಚರಿಕೆಯನ್ನು ಈ ಗೂಂಡಾ ಮುಸಲ್ಮಾನರು ಅರ್ಥ ಮಾಡ್ಕೋಬೇಕು. ನಾನು ಕಾಂಗ್ರೆಸ್ನವರೇ ಹೇಳೋಕ್ಕೆ ಇಷ್ಟಪಡಲ್ಲ, ಅವ್ರ ಸ್ವಾರ್ಥಿಗಳು, ಅಧಿಕಾರಕ್ಕೋಸ್ಕರ ಮುಸಲ್ಮಾನರು ಗೂಂಡಾಗಳಿಗೆ ಬೆಂಬಲ ಕೊಡ್ತಾನೇ ಇರ್ತಾರೆ ಅವರು. ಅದಕ್ಕೋಸ್ಕರ ಹಿಂದೂ ಸಮಾಜ ಜಾಗೃತಿ ಆಗಬೇಕು, ಮುಸಲ್ಮಾನ್ ಗೂಂಡಾಗಳು ಇದನ್ನು ಗಮನಿಸಬೇಕು. ಪೊಲೀಸ್ ಇಲಾಖೆಯವ್ರಿಗೂ ನಾನು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಇದೇ ಮುಸಲ್ಮಾನ್ ಬೆಂಬಲಿತ ಕಾಂಗ್ರೆಸ್ ಸರ್ಕಾರ ಮತ್ತೆ ಮತ್ತೆ ಇರಲ್ಲ, ಬರಲ್ಲ. ನೀವು ಈಗಿನ ಕಾಂಗ್ರೆಸ್ನವ್ರು ಕುಣಿದಂಗೆ ಮುಸಲ್ಮಾನರಿಗೆ ಗೂಂಡಾಗಳಿಗೆ ಬೆಂಬಲ ಕೊಟ್ಕೊಂಬಂದರೆ ಮುಂದಿನ ದಿನ ಹಿಂದೂಗಳ ರಕ್ಷಣೆ ಮಾಡೋಂಥ ಸರ್ಕಾರ ಬರುತ್ತೆ ರಾಜ್ಯದಲ್ಲಿ. ಆಗ ಈ ಸಂದರ್ಭದಲ್ಲಿ ನೀವೇನಾದ್ರು ಕೂಡ ಅನ್ಯಾಯವಾಗಿ, ನ್ಯಾಯಕ್ಕೆ ವಿರುದ್ಧವಾಗಿ ನೀವೇನಾದ್ರು ಕೂಡ ಹಿಂದೂಗಳು ತೊಂದರೆ ಕೊಟ್ಟರೆ ಮುಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಅನುಭವಿಸ್ತೀರಿ ಅಂತ ಎಚ್ಚರಿಕೆ ಕೂಡ ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು.